ಯಾಕ ಹಂಗ್ಯಾಕ್ ನಡ್ಗಾಕತ್ತಿ? ಯಾಕೆ ಏನಾಯ್ತು ನನ್ ನೋಡಿ ಯಾಕೆ ನಡ್ಗಾಕತ್ತಿ?
ಅದ ಅದು ಅಂಜಾಕತ್ತಿಲ್ಲ ಅಕ್ಕ ನಿನಗ, ಅಂಜಾಕತ್ತಿಲ್ಲ.
ಅಂಜಾಕತ್ತಿಲ್ಲ, ನಡ್ಗಾಕತ್ತಿಯಲ್ಲ ಯಾಕ?
ನಿನ್ನ ಅವತಾರ ನೋಡಿ ನನಗೆ ಅಂಜಿಕ್ ಬಂದೈತಿ. ನಮ್ಮ ಅಕ್ಕ ಮೊದಲು ಸತಿ ಸಾವಿತ್ರಿ ಹಂಗ ಸೀರೆ ಉಟ್ಕೊಂಡ್ ಬಂದೆ ಅಂತ ಚಂದ ಇದ್ಲು. ನಮ್ಮ ಅಕ್ಕ ಅಲ್ಲಿಕ್ಕಿ ಡ್ರಗ್ಸ್ ರಾಗಿನೇಗಳ ಡೌಟ್ ಬರಕ.
ಇಲ್ಲಿ ಏನ ನಡೆದ್ರು ಹೊರಗ ವಿಚಾರ ಗೊತ್ತಾಗ್ಕೂಡ್ದು. ನೋಡ್ತಮ್ಮ, ಈ ಮನೆಯಾಗ ಏನಿದ್ರು ಕಣ್ಣಿದ್ರು ಕುರುಡನಂಗ, ಕಿವಿ ಇದ್ರು ಕಿವುಡನಂಗ, ಬಾಯಿದ್ರು ಮೂಗುನಂಗಿರ್ಬೇಕು.
ಅಕ್ಕ
ಹಂಗಿದ್ರ ಮಾತ್ರ ನಿನಗ ನನ್ನ ಮಗಳನ್ನ ಕೊಟ್ಟು ಮದ್ವೆ ಮಾಡ್ತೀನಿ.
ಲಡ್ಡು ಬಂದ್ ಬಾಯಲ್ಲಿ ಬಿತ್ತ. ಮಗಳು ಕೊಡ್ತಿ ಅಂದ್ರೆ ಓಕೆ ತಗೋಕ.
ನಾ ಹೇಳಿದ್ದೆಲ್ಲ ಅರ್ಥ ಆಯ್ತಲ್ಲ? ಹೋಗು, ಕ್ಲೀನಾಗಿ ಜಳಕ ಮಾಡ್ಕೊಂಡು ಬಾ. ಯಮನಪ್ಪ ಗುಳ್ಚ ಓಪನ್ ಮಾಡ್ಯಾನಂತ. ಹಾ, ಈಗ ಅದು ಟ್ರೆಂಡ್ ಹೊಂಟೈತಲ್ಲೋ ಬೆಲ್ಲದ ಚಾ. ನಮ್ಮನ್ನ ಓಪನಿಂಗ್ ಕರ್ದಾನ ಹಂಗ ಹಿಂದಿಗಿಂದಿಯೋ ಬಾ ಹೊರಗಡೆ, ಪಿಜ್ಜಾ ಬರ್ಗರು ಕೊಡಿಸ್ತೀನಿ. ಹಂಗ ಯಮನಪ್ಪನ ಅಂಗಡಿಗೆ ಹೋಗಿ ಸ್ಟ್ರಾಂಗ್ ಬೆಲ್ಲದ ಚಾ ಕುಡ್ಕೊಂಬರೋಣ.
ಬೆಲಚ ಬೆಲಚ ಬೆಲ್ಲ ಹೆಂಗ್ ಮಾಡ್ತಾರೆ ಗೊತ್ತೈತಲ್ಲ
ಹಾ, ಬೆಲ್ಲದ ಚಾ ಹೊಡಿತೀನ? ಹೊಡಿತೀನಿ.
ಅಕ್ಕ? ನಿಮ್ಗೆ ಗೊತ್ತಿಲ್ಲ, ಶುದ್ಧಿಷ್ಟವಾದ ನೈಸರ್ಗಿಕವಾದ ಆಯುರ್ವೇದಿಕವಾದ ಆರ್ಗಾನಿಕ್ ಬೆಲ್ಲ ಹೆಂಗ್ ತಯಾರು ಮಾಡ್ತಾರೆ ನಿಂಗೆ ಗೊತ್ತಾ? ಅದು ವಿಡಿಯೋ ತೋರ್ಸಿನಿ ಅಂದ್ರೆ ನೀ ಸಾಯಿಪರ್ ಹೇಳ್ತಿರ್ ಬೆಲ್ಲದ ಚಾನ ಕುಡಿಯಂಗಿಲ್ಲ ನೀ.
ಶುದ್ಧ ಅವಿವೇಕಿಯಾಗಿದೀಯ ಕಣ ನೀನು. ಯಮನಪ್ಪನ ನೀನು ಇಷ್ಟು ಹಾಳು ಮಾಡಿಟ್ಟಿರೋ ನನಗೆ ಗೊತ್ತೈತೆಲ್ಲ. ಬಾ ಹೋಗೋಣ.
ಅದು ಅಲ್ಲಿ ಹೋಗಿ ಹಿಂಗಾಗಿ ಹಂಗಾಗಿ ಹಿಂಗಾಗಿ ಅಕ್ಕ ಮಗಳು ಕೊಡ್ತಿಲ್ಲ ಮತ್ತ.
ಬಾರೋ, ನನ್ನ ಮಗಳನ್ನ ನಿನಗೆ ಕೊಡ್ತೀನಿ. ಈ ಮನೇಲಿ ಏನೇ ನಡೆದ್ರು ಯಾರಿಗೂ ಏನೋ ಹೇಳ್ಕೊಡುದು ತಿಳಿತಾ?
ನೀ ನೋಡಲ್ಲ ನನಗೆ ಯಾಕೋ ನಾಗರ ಹಾವು ನೋಡ್ದಂಗ.
ನೋಡ್ತಮ್ಮ, ನಾನು ಒಲದ್ರ ಮಾತ್ರ ನಾಗಿಣಿ, ಮೋನದ್ರ ಉನ್ಮತ್ತ ನಾಗವೇಣಿ.
ಮತ್ತ ಮತ್ತ ಏನನ್ಲಕ್ಕಿ ಯಾರು ಆವತ್ತಿಗೆ ಹಾವು ಕಲ್ಲು ನಾಗರ ಕಂಡ್ರೆ ಹಾಲು ಎರಿಯುವರೆ, ದಿಟ್ಟ ನಾಗರ ಕಂಡ್ರೆ ಅದಕ್ಕೆ ಕಲ್ಲಿನಿಂದ ಜಜ್ಜಿ ಸಾಯಿ ಹೊಡೆಯೋರು. ತೇದ ಕಾಣಾಗಿಲ್ಲಿದ್ ನಮ್ಮ ಅಕ್ಕಗೆ. ಯಾವ್ದೋ ಒಂದು ಏನು ಪ್ಲಾನಿಂಗ್ ಮಾಡ್ಕೊಂಡು ಕೂತಾಳ ಏನಿಲ್ಲ. ಅಲ್ಲ, ಗಾಂಡಿದ್ದಾಗ ಬಾರಿ ಸೀರೆ ಉಟ್ಕೊಂಡಿರ್ತಾಳ, ನಮ್ಮ ಮಾವ ಹೊರಗೆ ಬಿದ್ರೆ ಸಾಕು ನಡಿ ಈ ನಮ್ಮನಿ ಗೆಟಪ್ಪ ಚಾನ್ಸ್ ಏನ್ರ ಆದ್ರ ಆಗಲ್ಲಕ್ಕ. ಎಲ್ಲಾರು ಚಂದ ಅದಿರಪ್ಪ.
ಯಾರೋ ಮರ ನಿಂದ ಒಬ್ಬಂದ ಕೇಳಕತ್ತಲ್ಲ, ಹಂಗಾರೆ ಇವ್ರ ಒಟ್ಟಿಗೆ ಆರಾಮ್ ತಪ್ಪೈತಿ ಏನ? ಏ ನೀನೋ ಒಬ್ಬನ ಆರಾಮ್ ಇದ್ದಂಗಿದ್ಯಪ್ಪ. ಆಹಾ, ಇಲ್ಲ ಪ್ರೀಸೆಂಟ್ ಅದು. ಇನ್ನು ನನ್ನ ನೋಡಿರಲ್ಲ ಎಲ್ಲರೂ ಚಂದ ಇರ್ತೀರಿ. ನಮ್ಮ ಕೇಳ್ದಾಗ ಮೊದಲು ಈ ಸದ್ದ ಹೋಟೆಲ್ಗೆ ಹೋಗಿ ಒಂದು ಏಲ್ ಪುರಿ ತಿರ್ತೇನೆ, ಬೇಲ್ ಪುರಿ ತಿರ್ತೇನೆ. ಆಮ್ಯಾಗ ಬೆಲ್ಲದ ಚ ವಾಲ್ಯಪ್ಪ, ಬೆಲ್ಲದ ಚ ಸತ್ರು ಕುಡಿಯಂಗಿಲ್ಲ. ಹೋಗೇ ಬಿಡ್ತೇನೆ.